ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು JCGroup.com ಇಂದ. ಫ್ರೆಂಡ್ಸ್, ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಇಷ್ಟೇ. ನನಗೆ ಯಾರೆಲ್ಲ ಮೆಸೇಜ್ ಹಾಕ್ತಾ ಇದ್ದೀರಾ ಅವರಿಗೆ ಅಂತಾನೆ ನಾನು ಡೈಲಿ ವಿಡಿಯೋ ಮಾಡ್ತಾ ಇದ್ದೀನಿ. ನನಗೆ ಯಾರೆಲ್ಲ ಕಮೆಂಟ್ ಬಾಕ್ಸ್ ಅಲ್ಲಿ ಮೆಸೇಜ್ ಹಾಕ್ತಾ ಇದ್ದೀರಾ ಅವರಿಗೆ ನಾನು ವಿಡಿಯೋ ಮಾಡ್ತಾ ಇರೋದು ಫ್ರೆಂಡ್ಸ್. ನಾನು ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಇದೇನಿದು ಮೇಡಮ್ ಪ್ರತಿ ಸತಿನೂ ಡೇಟಾ ಎಂಟ್ರಿ ಬಗ್ಗೆನೇ ನನಗೆ ವಿಡಿಯೋ ಮಾಡಿ ಹಾಕ್ತಾರೆ ಅಂತ. ಹೌದು, ನಾವು ಡೇಟಾ ಎಂಟ್ರಿ ಜಾಬ್ ಬಗ್ಗೆ ಅಂಡ್ ಫ್ರೀಲಾನ್ಸರ್ ಜಾಬ್ ಬಗ್ಗೆ, ಕೋಆರ್ಡಿನೇಟರ್ Jobs ಬಗ್ಗೆನೇ ನಾನು ನಿಮಗೆ ಸಾಕಷ್ಟು ವಿಡಿಯೋದಲ್ಲಿ ನಾನು ನಿಮಗೆ ಪ್ರತಿ ಒಂದು ವಿಡಿಯೋನು ಅದ್ರ ಬಗ್ಗೆನೇ ನಾನು ಮಾಡ್ತಾ ಇದ್ದೀನಿ. Because ಯಾಕೆ ಅಂದ್ರೆ ನಮಗೆ ಕೋಆರ್ಡಿನೇಟರ್ ವರ್ಕಿಗೆ ತುಂಬಾ ಅವಶ್ಯಕತೆ ಇದೆ. ನಮ್ಮ JCGroup.comಗೆ ಕೋಆರ್ಡಿನೇಟರ್ ಆಗಿ ನಾವು ಜಾಬ್ ನ ರೆಫರ್ ಮಾಡ್ತಾ ಇದೀವಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನಮ್ಮ JCGroup.com ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ Visit ಮಾಡ್ಬೋದು. ಮತ್ತೆ ಡೇಟಾ ಎಂಟ್ರಿ ವರ್ಕು ಸಹ ನಮ್ಮ JCGroup.com ಅಲ್ಲಿ work from home job available ಇದೆ ಅಂತ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಹೌದು, ಪ್ರತಿಯೊಬ್ಬರಿಗೂ ಸಹ ಇದು genuine ಇದೆ ವರ್ಕ್ ಅಂತಾನೂ ಸಹ ನಾನು ನಿಮಗೆ ಹೇಳ್ತೀನಿ. ಅಂಡ್ ನೆಕ್ಸ್ಟ್ ಡೇಟಾ ಎಂಟ್ರಿ ಬಗ್ಗೆ ಯಾರಿಗೆಲ್ಲ ಅಷ್ಟೊಂದು ನಾಲೆಡ್ಜ್ ಇಲ್ಲ ಅವರೆಲ್ಲರೂ ಸಹ ಟೆಲಿಕಾಲಿಂಗ್ ಜಾಬ್ ಮಾಡ್ಲಿಕ್ಕೂ ಸಹ ನಮ್ಮ JCGroup.com ಅಲ್ಲಿ ಅವಕಾಶ ಇದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.